ಇವತ್ತಿನ ದಿನ ನಮ್ಮ ಆವಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಶ್ರೀಮತಿ ಲಕ್ಷ್ಮೀಪ್ರಿಯವರು ಆಯ್ಕೆಯಾಗಿದ್ದಾರೆ ನನ್ನ ಧರ್ಮಪತ್ನಿಯವರು ನಾವು ಊರಿನ ಸಮಸ್ತ ಊರಿನ ಸಮಸ್ತ ಎಲ್ಲ ಪಕ್ಷಾತೀತ ನಾಯಕರಿಗೆ ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತು ನಮ್ಮ ನಾಯಕರಾದ ಸನ್ಮಾನ್ಯ ಕಲ್ಪಲಿ ಪ್ರಕಾಶ್ ಅವರಿಗೆ ಮತ್ತು ಆತ್ಮೀಯರು ಹಿರಿಯರು ಆದ ಸನ್ಮಾನ್ಯ ಕೊತ್ತೂರು ಮಂಜಣ್ಣ ಮತ್ತು ಸಮೃದ್ಧಿ ಮಂಜಣ ಕೋಲಾರ ಶಾಸಕರು ಮತ್ತು ಮುಳಬಾಗಲು ಶಾಸಕರು ಹಾಗೂ ನಮ್ಮ ಹಿರಿಯರಾದ ಅವಣಿ ಬಾಬು ಅವರು ಆನಂದ್ ಅವರು ನವೀನ್ ರವಿಶಂಕರ್ ಅವರು ಮತ್ತು ರುದ್ರಪ್ಪ ಅವರು ಮತ್ತು ಅವಣಿ ಗ್ರಾಮದ ಸಮಸ್ತ ಎಲ್ಲ ನಾಯಕರಿಗೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಮುಖವಾಗಿ ಸಹಕರಿಸಿದ ಎಲ್ಲ ತಮ್ಮಣ್ಣ ಚೋಡಪ್ಪ ರುದ್ರಪ್ಪ ನಾಗರಾಜು ಎಲ್ಲರೂ ಶ್ರೀರಾಮಪ್ಪ ರಮೇಶ್ ಅವರು ಎಲ್ಲ ಎಲ್ಲ ಎಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ನಾವು ಊರಿಗೆ ಆದಷ್ಟು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಇದ್ದೀವಿ ಮತ್ತೆ ಇವರು ಯಾವುದೇ ಚ್ಯುತಿ ಬರ್ದ್ರ ಒಳ್ಳೆ ಕೆಲಸ ಮಾಡ್ಲಿ ಅಂತ ಒಂದು ಸಲಹೆಯನ್ನು ಕೊಡ್ತೀನಿ ಒಳ್ಳೆ ಕೆಲಸ ಮಾಡ್ಲಿ ಅಂತ ನಾನು ಒಂದು ನಮ್ಮ ಮನೆಯವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ